ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸರ್ಕಾರದ ಸುತ್ತೋಲೆಯಂತೆ ದಾರಿ ಬಿಡಿಸಿ ಎಂದು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ. Vijayapura ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ತಹಶೀಲ್ದಾರ್ ಅವರ ಕಚೇರಿಗೆ ರೈತ ಸಂಘದ ಕಾರ್ಯಕರ್ತರು ಸೇರ್ಕೊಂಡು ಮಾನ್ಯ ತಹಶೀಲ್ದಾರ್ ಅವರಿಗೆ ಪಡೇಕನೂರ ಗ್ರಾಮದ ಕ್ರಮ ಸಂಖ್ಯೆ ನಂಬರ್ 46/4 ಕ್ಷೇತ್ರ 6 ಎಕರೆ ಈ ಜಮೀನಿಗೆ ಹಿರಿಯರ ಕಾಲದಿಂದಲೂ ಭೀಮನಗೌಡ, ಶಿವಣ್ಣ ಬಿರಾದರ ಮತ್ತು ನೀಲಮ್ಮ ಉತ್ನಾಳ ಹಾಗೂ ಹನುಮಂತರಾಯ ಜಾಲಿಕಟ್ಟಿ ಇವರ ಜಮೀನಿನಲ್ಲಿ ಹಾಯ್ದು ಹೋಗ್ತಿದ್ರು. ಈಗ ಅವರು ದಾರಿ ಬಂದ್ ಮಾಡಿದ ಕಾರಣ ಜಮೀನನ್ನ ಉಳುಮೆ ಮಾಡಲು, ಇನ್ನಿತರ ಕೃಷಿ ಚಟುವಟಿಕೆ ಕೆಲಸಕ್ಕೆ ಹೋಗಲು ಬಹಳ ಅನಾನುಕೂಲವಾಗ್ತಿದೆ. ಅದಕ್ಕೆ ದಾರಿ ಮಾಡಿಕೊಡಿ, ಈ ಜಮೀನುಗಳ ಸಮಸ್ಯೆಯನ್ನ ಬಗೆಹರಿಸಿ ಎಂದು ಮಾನ್ಯ ತಹಶೀಲ್ದಾರ್ ಇಲ್ಲದ ಕಾರಣ RJ Jainapur ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅರವಿಂದ ಕುಲಕರ್ಣಿ, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಮಾತನಾಡಿ, ಈ ರಾಜ್ಯದಲ್ಲಿ ರೈತರಿಗೆ ಬೆಲೆ ಇಲ್ಲದಂತಾಗಿದೆ. ಕಂದಾಯ ಸಚಿವರಿಗೆ ಹಲವಾರು ಬಾರಿ ಈ ರೈತರ ಜಮೀನಿಗೆ ರಸ್ತೆ ಮಾಡಿಕೊಡಿ ಎಂದು ಹಲವಾರು ಬಾರಿ ಮನವಿಯನ್ನ ಮಾಡಿಕೊಂಡ್ರು ಅವರು ಯಾವುದೇ ತರಹದ ಕ್ರಮ ಕೈಗೊಳ್ತಾ ಇಲ್ಲ. ಈ ರಾಜ್ಯ ಸರ್ಕಾರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡ್ತಿಲ್ಲ, ರೈತ ವಿರೋಧಿ ಸರ್ಕಾರ ಅಂತ ದೂರಿದ್ರು. ಜಿಲ್ಲಾ ಮತ್ತು ತಾಲೂಕು ಅಧಿಕಾರಿಗಳು ಯಾವುದೇ ರೈತರ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡದೆ ಸರ್ಕಾರದ ಸುತ್ತೋಲೆ ಹೊರಡಿಸಿದ್ರು ತಕರಾರು ದಾರಿ ಕೊಡಲು ತಕರಾರು ಮಾಡಿದ್ದಾರೆ. ಅನುಭೋಗದ ಹಕ್ಕು 1882 ಮತ್ತು 1973 ಕಾಲಂ 147ರ ಪ್ರಕಾರ ರೈತರ ಜಮೀನಿಗೆ ಹಾದಿ ಮಾಡಿಕೊಡಲು ನಿರಾಕರಿಸಿದ್ರೆ, ಅಡ್ಡಿಪಡಿಸಿದ್ರೆ ಅಂತವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಗೂ ಅನುಭೋಗ ಹಕ್ಕಿನಡಿ ಕ್ರಮ ಕೈಗೊಳ್ಳಿ. ಇನ್ನು ನಾವು ಸುಮ್ಮನೆ ಕೂರುವುದಿಲ್ಲ, ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಬಾಲಪ್ಪಗೌಡ ಲಿಂಗದಳ್ಳಿ, ರೈತ ಸಂಘದ ತಾಲೂಕು ಅಧ್ಯಕ್ಷರು ತಾಳಿಕೋಟೆ, ಕಾಂತೇಶ ಹಿರೇಮಠ, ಚನ್ನನಗೌಡ ಬಿರಾದರ, ರುದ್ರಯ್ಯ ಹಿರೇಮಠ, ಪಟ್ಟು ಹಿರೇಮಠ, ಅಶೋಕ್ ಹಿರೇಮಠ, ರಾಮನಗೌಡ ಹಾದಿಮನಿ, ಮೊಹಮ್ಮದ್ ಪೈಗಂಬರ್, ಮುಪ್ಪಾಯ ಹಿರೇಮಠ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, vijayapura.
ಅಕಸ್ಮಾತ್ ಅವ್ರೇನಾರ ಅಡ್ಡಿ ಪಡ್ಸಕ್ಕೆ ಹತ್ರು ಅಂತಂದ್ರೆ ಅವಾಗ 147 ಪ್ರಕಾರ ತಾಲೂಕು ದಂಡಾಧಿಕಾರಿ ಮ್ಯಾಜಿಸ್ಟ್ರೇಟ್ ಆಗಿ ಕಾರ್ಯನಿರ್ವಹಿಸಕ್ಕೆ ಅವಕಾಶ ಐತಿ. ಕಡೆ ಒಂದು ಹಿಯರಿಂಗ್ ಮಾಡಿ ಆರ್ಡರ್ ಮಾಡಿಸಿ ಮಾಡ್ಬೇಕು. ಈಗ ಸರಿಯಾದ್ರ ಕಳಿಸಿದ್ರೆ ಏನಾಕದಂದ್ರಿ, ಅವ್ರ ಏನ್ ಮಾಡ್ತಾರೆ, ನಕಾಶೆಯಲ್ಲಿ ದಾರಿ ಇಲ್ಲೇ ಇಲ್ಲ, ಇಲ್ಲತ್ತೆ ಕಳಿಸ್ಬಿಡ್ತಾರೆ. ಕಳಿಸ್ರಿ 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 ಕಳಿಸ್ರಿ, ಒಟ್ಟು ಮಾಡ್ಕೊಡ್ 147 ಪ್ರಕಾರ ಮಾಡ್ಕೊಡ್ತಾರೆ. ಈ ಕಡೆ ಬರ್ರಿ, ಬರ್ರಿ. ಈಗ ಇದು ಹಿಂಗೆ ಬರ್ರಿ, ಕಾಣಿಸಂಗಿಲ್ಲ ಆ ಕಡೆ. ಇದು ಕೈ
ಈ ಕಡೆ ಮುಂದೆ ನೋಡ್ರಿ, ಮುಂದೆ ನೋಡ್ರಿ.
ಇಡೀ ರಾಜ್ಯಾದ್ಯಂತ ದಾರಿ ಸಮಸ್ಯೆ ಇದು ಮೊದಲಿನಿಂದ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ದಾರಿಗಾಗಿ ಹಳ್ಳಿಗಳಲ್ಲಿ ರೈತರ ಮಧ್ಯೆ ದ್ವೇಷದ ವಾತಾವರಣ ಉಂಟಾಗಿ ಹೊಡೆದಾಟ ಬಡದಾಟಗಳು, ಕೆಲವೊಂದು ಭಾಗದಲ್ಲಿ ಕೊಲೆಯಾದಂಥ ಉದಾಹರಣೆಗಳು ಕೂಡ ಇವೇ ಈ ವಿಷಯವಾಗಿ ನಾವು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಸುಮಾರು 10-12 ವರ್ಷಗಳಿಂದ ನಾವು ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ನಾವು ತಂದಿದ್ದೆವು. ಹೋರಾಟವನ್ನು ಗಮನಿಸಿದ ಸರ್ಕಾರ ಸುತ್ತೋಲೆ ಹೊಡೆಸ್ತು. ಕಳೆದ ಒಂದೂವರೆ ವರ್ಷ, 2 ವರ್ಷ ಆಯ್ತು ಹೆಚ್ಚು ಕಡಿಮೆ. ಸುತ್ತೋಲೆ ಹೊಡೆಸಿ ಯಾರು ದಾರಿಗಾಗಿ ತಕರಾರು ಮಾಡ್ತಾರೋ ಅಂಥವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ತಹಸೀಲ್ದಾರ್ಗೆ ಈಸ್ಮೆಂಟ್ ರೈಟ್ಸ್ ಅಂದ್ರೆ 1882 1973 ಕಲಂ 147 ಪ್ರಕಾರ ತಹಸೀಲ್ದಾರರು ತಾಲೂಕಾ ಮ್ಯಾಜಿಸ್ಟ್ರೇಟ್ ಆಗಿ ಕಾರ್ಯನಿರ್ವಹಿಸಿ ಅವರಿಗೆ ದಾರಿ ಸುಗಮಗೊಳಿಸುವ ಸಲುವಾಗಿ ಒಂದು ಸುತ್ತೋಲೆ ಹೊಡಿಸಿದರು. ಸುತ್ತೋಲೆ ಹೊಡಿಸಿದ್ರು ಕೂಡ ಇಲ್ಲಿವರೆಗೂ ರಾಜ್ಯದ ಯಾವ ಜಿಲ್ಲೆಯಲ್ಲಿಯೂ ಕೂಡ ಪ್ರತಿಯೊಂದು ತಹಸೀಲ್ದಾರರು ದಾರಿ ಮಾಡಿಕೊಡ್ಲಿಕ್ಕೆ ದಾರಿ ಮಾಡಿಕೊಟ್ಟಿಲ್ಲ ಅವರು. ಯಾಕಂದ್ರೆ ಸರ್ಕಾರ ಸುತ್ತೋಲೆನೇ ತಪ್ಪದ ತೆಳಗತ್ತಾರ, ಸರಿ ಇಲ್ಲ ತಿಕ್ಕೊಂಡು. ಸರಿ ಇಲ್ಲಪ್ಪ ನೀವು ಹಿಂಬರ ಕೊಡಲಿ. ಈ ದಿನನಿತ್ಯ ಹಳ್ಳಿ ಒಳಗೆ ಇದು ದಾರಿ ಸಮಸ್ಯೆ ಇದು ನಿಂತಿಲ್ಲ, ದಿನ ಹಳ್ಳಿ ಒಳಗೆ ಹೊಡೆದಾಟ ಇದೆ. ದಾರಿ ಇಲ್ಲ ಸಲುವಾಗಿ ಜಮೀನು ಬಿತ್ತನೆ ಮಾಡೋದು ಕಷ್ಟ ಆಗ್ಯದ. ಹೇಗೋ ಬಿತ್ತನೆ ಮಾಡಿದ್ರೆ ಬೆಳೆ ಫಸಲು ತರುವಂಥದ್ದು ಕೂಡ ಭಾಳ ಕಷ್ಟ ಆಗ್ಯದ. ಈ ರೀತಿ ಆದ್ರೆ ರೈತ ಬದುಕುವುದೇ ಹಂಗ? ಜಮೀನು ಬೀಳು ಬಿತ್ತಂದ್ರೆ ಇಡೀ ರೈತ ಕುಟುಂಬಗಳು ಬೀದಿ ಪಾಲಾಕವು. ಮತ್ತು ಅವ್ನು ಇಡೀ ಒಂದು ವರ್ಷ ಬದುಕು ಮಾಡೋದು ಹೆಂಗ? ಆ ಕಾರಣಕ್ಕಾಗಿ ನಾವು ಏನದ ಈ ಸರ್ಕಾರ ಸುತ್ತೋಲೆಯನ್ನು ತಿದ್ದುಪಡಿ ಮಾಡಿ, ಕಾನೂನು ತಿದ್ದುಪಡಿ ಮಾಡಿ ಸುಗ್ರೀವಾಜ್ಞೆ ಹೊರಡಿಸಿ ಸ್ಪಷ್ಟವಾದ ಆದೇಶವನ್ನು ಹೊರಡಿಸಿ ತಿಳ್ಕೊಂಡು ನಾವು ಅಧಿವೇಶನದ ಸಂದರ್ಭದಲ್ಲಿ ಕೂಡ ಹೋರಾಟ ಮಾಡಿದ್ದೆವು. ಹಲವಾರು ಬಾರಿ ನಾವು ಕಂದಾಯ ಸಚಿವರಿಗೆ ನಾವು ಭೇಟಿಯಾಗಿದ್ದೆವು. ಅವರು ಕೂಡ ಏನದ ಇದನ್ನು ಸುತ್ತೋಲೆಯನ್ನು ಮಾರ್ಪಾಡ ಮಾಡ್ತೀವಿ ಅಂತ ಹೇಳಿದರು. ಕಂದಾಯ ಇಲಾಖೆ ಆಯುಕ್ತರಾಗಿರ್ತಕ್ಕಂಥ ಪಿ ಸುನಿಲ್ ಕುಮಾರ್ ಅವರು ಮತ್ತು ರಾಜ್ಯದ ಭೂಮಾಪನ ಇಲಾಖೆ ಆಯುಕ್ತರಿಗೂ ಕೂಡ ನಾವು ಇದನ್ನು ಗಮನಕ್ಕೆ ತಂದಿದ್ದೆವು. ಅವರು ಕೂಡ ಅಲ್ಲ ಇದನ್ನು ಆ ಸುತ್ತೋಲೆಯನ್ನು ಮಾರ್ಪಾಡ ಮಾಡಿ ಕಾನೂನು ತಿದ್ದುಪಡಿ ಮಾಡ್ತೇವೆ ಮಾಡಿ, ಇಲ್ಲ ನಕ್ಷೆಯಲ್ಲಿನೇ ಕೆಡ ದಾರಿ ಗುರುತು ಮಾಡುವಂಥದ್ದು ನಾವು ಅದನ್ನು ಕ್ರಮ ಕೈಗೊಳ್ತೇವೆ ಅಂತ ಹೇಳಿದರು. ಆದ್ರೆ ಇಲ್ಲಿವರೆಗೂ ಕೂಡ ಸರ್ಕಾರ ಯಾವುದೇ ಒಂದು ಸ್ಪಷ್ಟವಾದಂಥ ನಿರ್ಧಾರ ತೆಗೆದುಕೊಂಡಿಲ್ಲ. ಈಗಿನ ಹಿಂದೆ ಬಿಡಿಸಿರ್ತಕ್ಕಂಥ ದಾರಿ ಸುತ್ತೋಲೆ ಇದು ಕಾಟಾಚಾರಕ್ಕಾಗ್ಯದ. ಸುಮ್ಮನೆ ಏನೋ ರೈತ ಸಂಘದವ್ರು ಹೋರಾಟ ಮಾಡ್ತಾರೆ, ಇವ್ರು ಕಿರಿಕಿರಿ ಭಾಳ ಆಗ್ಯದ, ಒಂದು ಏನೋ ಒಂದು ಕಾಟಾಚಾರ ಸುತ್ತೋಲೆ ಹೊರಡಿಸಿ ಒಗದ್ರಾಯ್ತು ಸುಮ್ಮನೆ ಕೂಡ್ತಾರೆ ತಿಳ್ಕೊಂಡು ಇದು ಮೂಗಿತ್ತು ಪೋರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಆ ಕಾರಣಕ್ಕಾಗಿ ಏನು ಈ ಒಂದು ರೈತ ವಿರೋಧಿ ನೀತಿ ಕೆಲಸವನ್ನು ಸರ್ಕಾರ ಬಿಡಬೇಕು. ನಿಮಗೆ ರೈತರ ಮೇಲೆ ನಿಜವಾದಂಥ ಕಳಕಳಿ ಇದ್ದರೆ ಕೂಡಲೇ ಈ ಸುತ್ತೋಲೆಯನ್ನು ಮಾರ್ಪಾಡ ಮಾಡಿ ಸ್ಪಷ್ಟವಾದಂಥ ಒಂದು ಕಾನೂನು ತಿದ್ದುಪಡಿ ಮಾಡಬೇಕು, ಸುಗ್ರೀವಾಜ್ಞೆ ಮಾಡಿಸ್ಬೇಕು. ಮತ್ತು ಇದನ್ನು ಮಾಡಲಿಕ್ಕೆ ನಿಮಗೇನು ತೊಂದರೆ ಆಗ್ಯದ? ನಿಮಗೇನಾದರೂ ಸಮಸ್ಯೆ ಬಂತಂತಂದ್ರೆ ಕಾನೂನು ತಿದ್ದುಪಡಿ ಮಾಡ್ತೀರಿ, ಕಾನೂನು ಅಡ್ಡಿಯಪ್ಪ ಅಂತಂದರೆ ಅದಕ್ಕೆ ಸುಗ್ರೀವಾಜ್ಞೆ ಹೊರಡಿಸುವ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತೀರಿ. ಆದ್ರೆ ಇದೇ ದೇಶಕ್ಕೆ ಅನ್ನ ಬೆಳೆದು ಕೊಡ್ತಕ್ಕಂಥ ಅನ್ನದಾತನಿಗೆ ತಮ್ಮ ಜಮೀನುಗಳ ಹೋಲಿಕೆ ದಾರಿ ಸಮಸ್ಯೆ ಗಂಭೀರ ಆಗ್ಯದ. ಜಮೀನು ಬಿತ್ತನೆ ಮಾಡದೆ ಬೀಳು ಬಿದ್ದು ಉಪವಾಸ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಮತ್ತು ಇಷ್ಟೊಂದು ಗಂಭೀರ ಸಮಸ್ಯೆ ನಿಮಗೆ ಗೊತ್ತಿದ್ರು ಕೂಡ ದಾರಿ ಸಮಸ್ಯೆ ಬಗೆಹರಿಸ್ಲಿಕ್ಕೆ ನಿಮ್ಗೆ ಏನು ಕಷ್ಟ ಆಗ್ಯದ? ಈಗ ಏನದ ವೈಯಕ್ತಿಕ ಜಮೀನುಗಳು ತಗೊಳಕ್ಕೆ ಹೆಂಗೆ ಸಾಧ್ಯ ಅದ? ಅವ್ರವರು ಒಂದು ಹೊಂದಾಣಿಕೆಯಾಗಿ ನೀವು ಅವರು ಸರಿಪಡಿಸ್ಬೇಕಂತಕ್ಕಂಥ ಮಾತು ನೀವು ಹೇಳಿದ್ರು, ಸಚಿವರು ಹೇಳಿದರು, ಕಮಿಷನರ್ ಹೇಳಿದರು. ಮತ್ತೆ ಎಲ್ಲ ರೈತರು ಹೊಂದಾಣಿಕೆ ಆದ್ರೆ ನಿಮ್ಮದು ಅವಶ್ಯಕತೆ ಏನದ, ಒಬ್ಬ ಸಚಿವರು ಅವಶ್ಯಕತೆ ಏನದ ಕಂದಾಯ ಸಚಿವರಾಗಿ?
ಅವ್ರ ರೈತ ದಾರಿ ಕೊಡಲ್ಲ ಅಂತ ಹೇಳ್ತೀರಿ, ಅದನ್ನು ತಕರಾರು ಮಾಡ್ತಾರೆ, ಕೊಡಾಕತ್ ನೀವು ಹೇಳ್ತೀರಿ. ಮತ್ತು ಬೇರೆ ಅನ್ಯ ವಿಷಯಕ್ಕೆ ನೀವೇನಾದರೂ ದಾರಿ ಬೇರೆ ವಿಷಯಕ್ಕೆ ಭೂ ಸ್ವಾಧೀನ ಪಡಿಸ್ಕೋಬೇಕಾದ್ರೆ ರೈತರಿಗೆ ಒಂದು ನೋಟಿಸು ಕೊಡೋದಿಲ್ಲ, ರೈತರ ಗಮನಕ್ಕೂ ತರಂಗಿಲ್ಲ, ಅವ್ರಿಗೆ ಯಾವುದೇ ಮಾಹಿತಿ ಇಲ್ಲದೆ ಇವತ್ತು ಜಮೀನು ಸ್ವಾಧೀನ ಪಡಿಸೋತಿರಲ್ಲ. ಮತ್ತು ಅವಾಗ ಏನು ತೊಂದರೆ ಆಗಲ್ಲ ನಿಮಗೇನು ಕಾನೂನದ್ದು? ಈ ದಾರಿ ಸಮಸ್ಯೆ ಬಗೆಹರಿಸಂದ್ರೆ ಬೇರೆ ರೈತರು ತಕರಾರು ಮಾಡ್ತಾರ, ತಗೊಳಕ್ ಬರಲ್ಲ ವೈಯಕ್ತಿಕ ಜಮೀನು ಅಂತ ಹೇಳ್ತೀರಿ. ಮತ್ತು ಬೇರೆ ವಿಷಯ ಬಂದಾಗ ಯಾವ ವೈಯಕ್ತಿಕ ನೋಡಲ್ಲ, ಏನು ನೋಡಲ್ಲ, ನೋಡಿ ಸಹಿತ ಕಳ್ಸಂಗಿಲ್ಲ, ಅವ್ರ ಗಮನಕ್ಕೆ ತರದೇ ಜಮೀನು ಸ್ವಾಧೀನ ಪಡಿಸೋತೀರಿ. ಮತ್ತು ಇದೇನು ಉದ್ದೇಶಪೂರ್ವಕವಾಗಿ ಸರ್ಕಾರ ಮಾಡಕತ್ತ ಆಟ ಆಡಕತ್ತಾರ ರೈತರ ಜೀವ ಜೊತೆಗೆ. ನಿಮ್ಮ ದಾರಿ ಮಾಡಿ ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ಒಬ್ಬ ರೈತ ಒಂದು 5 ಎಕರೆ ಜಮೀನು ಉದಾಹರಣೆ ಇತ್ತಪ್ಪ ಅಂತಂದ್ರೆ ಅವ್ನು ಒಂದು ವರ್ಷಕ್ಕೆ ಎಷ್ಟು ಬೆಳಿತಾನೋ ಅಷ್ಟು ಫಸಲಿನ ಹಣ ಕೊಡ್ರಿ ಅವ್ರಿಗೆ ಒಂದು ವರ್ಷಕ್ಕೆ ಬದುಕಲಿಕ್ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.